ಲತಾ, ಲತಾ.
ಯಾರು?
ನಾನು ಕಣವ.
ಓ ಮಾವ, ನೀವಾ? ಬನ್ನಿ. ಏನು ಮಾವ ನೀವಿಲ್ಲಿ?
ಅದ ನೋಡ್ಕೊಂಡು ಹೋಗೋಕೆ ಅಂತ ಬಂದೆ ಕಣವ. ಚೆನ್ನಾಗಿದೀಯಾ?
ಮಾವ, ಎಲ್ಲಿಂದ ಬಂದ್ರಿ?
ಓ, ಇದೇನು ಮಗ ಹಿಂಗಂತ ಇದೆಯೇ? ಊರಿಂದ ಬಂದೆ.
ಅದಕ್ಕೆ ಮಾವ ಸುಳ್ಳು ಹೇಳಿರಿ ನೀವು? ಅದಕ್ಕೆ ಸುಳ್ಳು ಹೇಳಿರಿ? ಊರಿಂದ ಬಂದಿದ್ದೀರಾ ನೀವು? ಅಲ್ಲ ಕಣ್ಮವ, ನಿಜಕ್ಕೂ ಈ ಥರ ಬುದ್ಧಿ ಕಲಿತೀರಿ ಅಂತ ನಮ್ಗೆ ಅನ್ಕೊಂಡಿದ್ದಿಲ್ಲ. ಪಾಪ ಗಂಗೆ ಅತ್ತೆ ಗಂಡನ್ ತಿನ್ಕೊಂಡು ವನವಾಸ ಹತ್ಕೊಂಡು ಕೂತದೆ. ಅವ್ರ ಮೇಲೆ ನಿಮ್ಮ ಕೆಟ್ಟ ದೃಷ್ಟಿ ಬೀಳ್ಬೋದಾ? ಹಾಂ, ಬೀಳ್ಬೋದಾ ಮಾವ? ಹೇಳ್ತೀರಲ್ಲ ನೀವು? ತೂ, ನಿಜವಾಗ್ಲೂ ನಿಮ್ಮ ಬಗ್ಗೆ ಮಾತಾಡೋಕ್ಕೂ ನಮಗೆ ಬೇಜಾರಾಯ್ತದೆ ಕಣ್ಮವ. ಅಲ್ಲ ಕಣ್ಮವ, ಹಂಗಾರೆ ಏನು ಸಂಬಂಧಗಳಿಗೆ ಬೆಲೆ ಇಲ್ವಾ? ನಾದ್ನಿ ಅಂದರೆ ಮಕ್ಕಳು ಸಮಾನ. ನೀವ್ಯಾಕೆ ನೀವು ಹಂಗೆ ಹಂಗೆಲ್ಲ ಮಾತಾಡಿದಿರಿ ಕೆಟ್ಟ ಕೆಟ್ಟಾಗಿ? ಯಾಕೆ ಮಾವ, ಇವೆಲ್ಲ ಈ ವಯಸ್ಸಲ್ಲಿ ಬೇಕಾ ನಿಮಗೆ?
ಉಗಿಯವ ಉಗಿ, ಬಡ್ಡಿ ಅದನ್ಗೆ ಅಷ್ಟು ಇನ್ನೂ ಉಗಿಸ್ಕೊಂಡ್ರು ಸಾಕಾಯ್ತಿಲ್ಲ. ಹಾಳಾದ ಬಡ್ಡಿ ಅದ ನಾನು. ಏನು ಮಾಡಿಯವ, ಏನು ಮಾಡಿಯೇ? ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗೋಯ್ತು ಕಣ್ ಲತಾ. ಭಾಳ ತಪ್ಪು ಮಾಡಿಬಿಟ್ಟೆ ನಾನು, ಭಾಳ ತಪ್ಪು ಮಾಡಿಬಿಟ್ಟೆ. ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ ನೆನ್ಸ್ಕೊಂಡ್ರೆ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಪಾಪ ನನ್ನ ಆದ್ನಿ ಚಿಂದಂತೇಳು ಅಂತೇಳ ಮೇಲೆ ನಾನು ಈ ಥರ ಮದುವೆ ಮಾಡ್ಕೊಳಕ್ಕೆ ಅಂತ ಆಸೆ ಮಾಡಿಬಿಟ್ನಲ್ಲ ಅಂತ ನೆನ್ಸ್ಕೊಂಡ್ರೆ ಎದೆಗೆ ಚೂರಿ ತಗೊಂಡು ಚುತ್ತಂಗಾಯ್ತದೆ. ಅದಕ್ಕೆ ಮಗ ಹೆಂಗೆ ತೋರ್ಸೋದು ಅಂದ್ಬಿಟ್ಟು ಊರೂರು ಅಲಿತಾ ಕೂತೀನಿ ಕಣವ ನಾನು.
ಅಲ್ಲ ಕಣ್ಮವ, ಸರಿ ಮಾವ, ನೀವು ಬುದ್ಧಿ ಕಲ್ತಿರೋದು ನೀವು, ನಿಮಗೆ ಸರಿ ಅನ್ಸದ?
ಹೇಳ್ತಿಲ್ವ ಮಗ, ಹೇಳ್ತಿಲ್ವ? ನಾನು ಮಾಡಿದ ತಪ್ಪು ನನ್ಗೆ ಗರ್ವಾಗದೆ. ಏನು ಮಾಡಿಯವ್ವ, ಹಾಳಾದ ಬಡ್ಡಿಯದ ನಾನು. ಈ ಥರ ತಪ್ಪಾಯ್ತು ನನ್ನಿಂದ ಅಂತ ನಾನು ತಿಳ್ಕೊಂಡಿದ್ದಿಲ್ಲ ಕಣ್ಮಗ.
ನಿಜವಾಗ್ಲೂ ಮಾವ ಭಾಳ ಬೇಜಾರಾಗೋಯ್ತು ಕಣ್ಮವ. ಓಸಿ ಬೇಜಾರು ಮಾಡ್ಕೊಂಡಿದಾರ ಗೋವಿಂದ ಅವರೆಲ್ಲವ.
ಈಗೆಲ್ಲೋದ್ನವ ಅವನು?
ಊರ್ಗೋಟ್ ಬತ್ತಿರಂಗ ಹೋಗವ್ರೆ.
ಅಯ್ಯೋ, ಹೇಳ್ಬೇಡ ಕಣವ, ಹೇಳ್ಬೇಡ. ನಾನು ಬದುಕಕ್ಕಿಲ್ಲ, ನಾನು ಏನಾದ್ರು ಮಾಡ್ಕೊಬಿಡ್ತೀನಿ. ಅದಕ್ಕೆ ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು ನಿನ್ಗೊಂದು ಮಾತು ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ. KRSಗೆ ಹೋಗಿ ಹೊಳೆ ಬಿದ್ದುಬಿಡೋದು ಅನ್ಕೊಂಡು ತೀರ್ಮಾನ ಮಾಡ್ಕೊಂಡಿವ್ನಿ. ಅದಕ್ಕೆ ಯಾರಿಗೆ ಹೇಳೋದು ಅಂತ ಗೊತ್ತಾಗ್ಲಿಲ್ಲ. ಯಾರಿಗೂ ಒಬ್ರಿಗೂ ಊರಿಗೆ ಫೋನ್ ಮಾಡಿದ್ರೆ ಇನ್ನು ಸುಮ್ಮನೆ ಅದೇ ಒಂದು ಪ್ರಚಾರ ಆಗೋಯ್ತದೆ, ಒಬ್ರಿಂದ ಒಬ್ರಿಗೆ ತಿಳ್ಕೊತಾರೆ, ಕಾಪಾಡಕ್ಕೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ನಿನಗೆ ಹೇಳ್ತಿರೋದು ನಾನು. ಇರೋಕ್ಕಿಲ್ಲ ನಾನು, KRSಗೆ ಬೀಳಕ್ಕೆ ಹೋಯ್ತೇವ್ನಿ. ಸುಮ್ಮನೆ ನಾನು ಎಣವ ಅನಾಥ ಎಣ ಅಂದ್ಕೊಂಡು ನಾಳೆ ದಿವಸಕ್ಕೆ ಎಲ್ಲೋದ್ನೋ ಏನೋ ಅಂದ್ಕೊಂಡು ಯೋಚನೆ ಮಾಡೋದು ಬೇಡ ಯಾರುವೆ. ನನ್ನ ಜೀವನ ಮುಗಿಸ್ಕೊಬಿಡ್ತೀನಿ. ನನ್ನ ಹೆಂಡ್ತಿಗೆ ಮೋಸ ಮಾಡಿದೆ, ನನ್ನ ಆದ್ನಿಗೆ ಮೋಸ ಮಾಡಿದೆ. ಪಾಪ ಬಾವಾ ಬಾವಾ ಅಂತ ಅಷ್ಟೊಂದು ಆಸೆ ಮಾಡ್ತಿದ್ಲು. ಅವಳ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟೆ ಕಣವ. ಹಾಳಾದ ಬಡ್ಡಿ ನನಗೆ ಬದುಕ್ಬಿಡ್ದು.
ಅಲ್ಲ ಕಣ್ಬ ಮಾವ, ಸತ್ತೋಗ್ಬಿಟ್ರೆ ಎಲ್ಲ ಸಮಸ್ಯೆ ಬಗೆಹರ್ದ್ಬಿಟ್ಟದ. ನೀವು ಮಾತಾಡಿರೋ ಮಾತುಗಳೆಲ್ಲ ಹೊಂಟೋದವ. ಆಯ್ತು ಬಿಡಿ, ಈಗ ಸುಮ್ಮನೆ ಯಾಕೆ ಹೊತ್ತೀರಿ? ಮಾಡಾಗ ಏನೇ ಮಾತಾಡ್ಬೇಕಾದ್ರೆ ಅಲ್ಲಿ ಏನೇ ಅಲ್ಲಿ ಒಂದು ಸಾವಿರ ಸತಿ ಯತ್ನೆ ಮಾಡಬೇಕು, ಸಾವಿರ ಸತಿ ಯತ್ನೆ ಮಾಡ್ಬೇಕನ್ಮವ. ಹಿಂದೆ ಮುಂದೆ ಇನ್ನು ಏನಾಯ್ತದೆ, ಏನು ಏನು ಮಾತಾಡ್ರಿ ಅರ್ಥಾಗ್ತೀರಿ ಅನ್ನೋದು ಅನ್ನೋದನ್ನ ಯತ್ನೆ ಮಾಡಬೇಕು ಮುನ್ಸಾದ್ಮೇಲೆ. ಇಲ್ಲಾಂದ್ರೆ ಜೀವನ ಭಾಳ ಕಷ್ಟ.
ಗೊತ್ತಾಗತ್ತೆ ಕಣವ, ಗೊತ್ತಾಗತ್ತೆ. ಎಲ್ಲ ಈಗ ಅರ್ಥ ಆಗತ್ತೆ ನನಗೆ. ನನಗೆ ಏನು ಮಾಡಿಯವ್ವ, ನಾನು ಮಾಡಿರೋ ತಪ್ಪಿಗೆ ನನಗೆ ನಾನೇ ಶಿಕ್ಷೆ ಕೊಟ್ಕೋಬೇಕು ಅನ್ಕೊಂಡಿವ್ನಿ. ನಾನು ಇರಕ್ಕಿಲ್ಲ, KRS ಒಳಗೆ ಹೋಗಿ ಬಿದ್ದುಬಿಡ್ತೀನಿ. ಈಗ ಟೈಮ್ ಎಷ್ಟು? 10 ಗಂಟೆ ಆಗದೆ ಮಗ. 12 ಗಂಟೆ 1 ಗಂಟೆ ಅದಕ್ಕೆಲ್ಲ ನನ್ನ ಕತೆ ಮುಗ್ದೋಗಿರ್ತದೆ. ಈಗೇನು ಹೇಳಕ್ಕೋಬೇಡ. 1 ಗಂಟೆ 2 ಗಂಟೆ ಮೇಲೆ ಹ್ಞೂ, ಹೇಳು, ಫೋನ್ ಮಾಡಿ. KRS ಬೀಳ್ತೀನಿ ಅಂತಿತ್ತು, ಬಿದ್ದಿರ್ಬೇಕು, ಹೋಗಿ ನೋಡಿ ಎತ್ಕೊಳ್ಳಿ ಅನ್ವ ಅಂತ, ಆಯಿತಾ?
ಏ ಮವ, ಏನು ಮಾಡಕ್ಕೆ ಕೆಲಸ ಇಲ್ವಾ ನಿಮಗೆ? ಸುಮ್ಮನಿರಿ ನೀವು.
ಇಲ್ಲ ಕಣವ, ಅದು ಒಳ್ಳೆ ಕಾಲುವಂತೆ, ಟೈಮ್ ಚೆನ್ನಾಗಿದ್ದದಂತೆ, ಅದೇ ಟೈಮಲ್ಲಿ ಬಿದ್ದುಬಿಡ್ತೀನಿ. ಇಲ್ಲ ಕತೆ, ಆಳ್ಮನೆ ಜನ್ಮ ಇರೋದು ಬೇಡ, ಯಾರಿಗೂ ಬೇಕಾಗಿಲ್ಲ ಕಣವ, ಯಾರಿಗೂ ಬೇಕಾಗಿಲ್ಲ. ಯಾರಯ್ಯ ಒಂದು ಫೋನ್ ಮಾಡಿಲ್ವಲ್ಲವ, ಒಂದು ಫೋನ್ ಮಾಡಿಲ್ವಲ್ಲ ಹೇಳ್ತಾರೆ. ಕಪ್ಟಿ ಕರ್ಕೊಂಡೋಗಿ ಆಣೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ನಿಮ್ಮ ಅತ್ತೆ ಕುಡಿತಾ ಕುಂತವಳೆ. ಹಂಗೋಗಿ ರಕ್ತ ಕಕ್ಕೊಂಡು ಹಂಗಿಗಾಗಿ ಸಾಯೋದಕ್ಕೆ ಹಿಂಗೆ ಹೋಗಿ ಸತ್ತೋಗ್ಬಿಡ್ತೀನಿ ಬಿಡತ್ತಾಗೆ. ನಾನು ರೇಗ್ಸಿದ್ದು ನಿಜವೇ, ಇಲ್ಲ ಅಂತ ನಾನು ಹೇಳೋಕ್ಕಿಲ್ಲ. ನಾನು ದಿಟ್ಟನೆ ನಾನು ಹೇಳ್ತಾ ಇರೋದು. ನಾನು ಹಂಗೆ ಮಾಡಬೇಡ್ದಾಗಿತ್ತು ಪಾಪ, ನನ್ನ ಆಜ್ಞೆಯ ಕೆಟ್ಟ ದೃಷ್ಟಿಲಿ ನೋಡಿ ಭಾಳ ತಪ್ಪು ಮಾಡಿಬಿಟ್ಟೆ. ಈಗ ಏನು ಮಾಡೋಕ್ಕಾಗದು? ನೋಡೋದು ನೋಡ್ಬಿಟ್ಟೆ, ಈಗ ಏನು ಮಾಡೋಕ್ಕಾಗದವ? ಏನು ಮಾಡೋಕ್ಕಾಗದು ಹೇಳು? ಈಗ ಅದನ್ನ ಹೆಂಗೆ ಸರಿ ಮಾಡೋಣ ಅನ್ನೋದೇ ಬಂದದೆ. ಅದಕ್ಕೆ ಯಾಕೋ ಇದು ಸರಿಯಾಗ ಮಟ್ಟ ಕಾಣೆ. ಸುಮ್ಮನೆ ಯಾಕೆ ಬದುಕಿದ್ದು ಏನಾಗಬೇಕಾಗಿತ್ತು? ನಿಮ್ಮ ಅತ್ತೆ ಅಂತಾಳೆ, ಊಟಕ್ಕೆ ದಡ್ಡವಾಗಿ ಬಿದ್ದಿದೆಯಲ್ಲ ಮುಂಡೆ ಮಗದೆ ಅಂತಾಳೆ. ಬಾಯಿಗೆ ಬಂದಾಗ ಮಾತಾಡ್ತಾಳೆ ಕಣವ. ಅವೆಲ್ಲ ಮಾತಾಡ್ಸ್ಕೊಂಡಿರ್ತಾರೆ ಏನು ಹಾಳದ್ ಬಡ್ಡಿ ಇದೆ ನಾನು. ಅದಕ್ಕೆ ಸುಮ್ಮನೆ ಹೊಂಟು ಬಿಡ್ತೀನಿ ತಗೆ.
ಹೊಂಟು ಬಿಡ್ತಿದ್ರಿ, ಹೊಂಟು ಬಿಡ್ತಿದ್ರಿ, ಸುಮ್ ಕೂತ್ಕೊಳ್ಳಿ ಮವ, ಮಾತಾಡಬೇಡಿ ನೀವು. ಅಲಕನ್ ಮವ, ಅತ್ತೆ ಆಗಿರೋದಕ್ಕೆ ಪಾಪ ನಿಮ್ಮ ಸಹಿಸ್ಕೊ ಬಂದದೆ. ಆಗಿಂದ ನೀವು ನಿಮ್ಮ ಬುದ್ಧಿ ತೋರಿಸ್ತಾನೆ ಬಂದಿದ್ದೀರಿ ತಾನೆ ಪಾಪ ಅತ್ತೆಗೆ. ಆಗೆಲ್ಲವ ಊರ್ಮಿಳಾಂಟಿಯ ವಾಟಿ ಕೊಟ್ಟು ಮಾತಾಡ್ಕೊಂಡಂಗೆಲ್ಲ ಪಾಪ ಅತ್ತೆಗೆ ಅಷ್ಟೊಂದು ಇದು ಮಾಡಿದ್ರಿ. ಈಗ ನೋಡೋದು ಈ ಥರ ಬುದ್ಧಿ ಕಲ್ತಿದ್ದೀರಿ. ಅತ್ತೆ ಆಗಿರೋದಕ್ಕೆ ಇಲ್ಲಿ ಗಂಟು ನಿಮ್ಮನ್ನ ಗಂಡ ಅಂತ ಬಿಟ್ಕೊಂಡದೆ. ಬೇರೆ ಆಗಿದ್ರೆ ನಿಜಕ್ಕೂ ಔಷಧಿ ಹಾಕ್ಬಿಟ್ಟು ಸಾಯಿಸ್ಬಿಡೋರು ಗೊತ್ತಾ? ಸುಮ್ ಕೂತ್ಕೊಳ್ಳಿ ಮವ, ಏನು ನಿಮ್ಮ ಬುದ್ಧಿ ನಿಮಗೆ ಸರಿ ಅನ್ಸ್ಬೇಕು ಕತೆ. ಅಲ್ಲ, ಅದಕ್ಕೂ ಒಂದು ಇತಿ ಮಿತಿ ಅನ್ನೋದು ಇರ್ತದೆ ಕಣ್ ಮವ, ನಿಜವಾಗ್ಲೂ.
ಕಣವ, ನಾನು ಹೇಳ್ತಿದ್ದೆ ದೇವರು ಕಣವ, ದೇವರು ನಾನು ಹೇಳ್ತಿ, ನಮ್ಮ ಹೇಳ್ತಿ ದೇವರು. ಏನು ಮಾಡಿ ಈ ಪಟ್ಟು ತಪ್ಪು ಮಾಡ್ಕೊಬಿಟ್ಟಿನಿಲ್ಲ. ಈಗ ಒಪ್ಪಕ್ಕಿಲ್ಲ ಅವಳು. ಇನ್ನು ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ ನನ್ನ. ಯಾಕಡ್ದಲ್ಲಿ ಹೊಡೆದು ಓಡಿಸ್ತಾಳೆ ಹೋದ್ರು. ಅದಕ್ಕೆ ನಾನು ಹೋಗಿಲ್ಲ ಕಣವ. ನೆನ್ನೆ ಮನೆಯಲ್ಲ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ, ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಹಂಗೋ ಕಾಲ ಕಳ್ದೆ. ಹಂಗೆ ಎಷ್ಟು ದಿವಸ ಅಂತ ಅಲ್ಲಿ ಇಲ್ಲಿ ಮನೆ ಕಾಲ ಕಳೆಯೋಕ್ಕದವ? ಜೋಬಲ್ಲಿ ಒಂದು 500,000 ಇದ್ದಿದ್ದು ಕಾಸೆಲ್ಲ ನುಡಿಗೆ ಖಾಲಿ ಆಯಿತು. ಅದಕ್ಕೆ ಸುಮ್ಮನೆ ಎಷ್ಟಿದ್ರು ಯಾವತ್ತಿದ್ರು ಸಾಯ ಮುಕ್ಕಲ್ವಾ? ಅಯ್ಯೋ, ಏನು ಏನು ಇದ್ದೇನು ಏನು ಸಾಧಿಸ್ಬೇಕು ನಾವು? ಏನವ ಸಾಧಿಸ್ಬೇಕು? ಅದಕ್ಕೆ ಇರೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಡತ್ತಾಗೆ ಹೊಂಟು ಬಿಡೋದ ಅಂತ ತೀರ್ಮಾನ ಮಾಡ್ಕೊಂಡಿವ್ನಿ ನೋಡವ. 1 ಗಂಟೆಗೆ ಫೋನ್ ಮಾಡಿ ಹೇಳ್ಬಿಡು, KRS ಒಳಗೆ ಬಿದ್ದಿದ್ದದ ಬಿದ್ದದೆ ಮಾವ ಅಂದ್ಬಿಟ್ಟು, ಆಯಿತಾ?
ಏ ಸುಮ್ಮನಿರಿ ಮವ, ಅದೇನು ಚಂದವಂಗ ಆಡ್ತಿರಲ್ಲ ಹಂಗೆ. ಸತ್ತೋಗ್ಬಿಟ್ರೆ ಸಮಸ್ಯೆ ಎಲ್ಲ ಬಗೆಹರ್ದ್ಬಿಟ್ಟದ. ಕುತ್ಕೊಳ್ಳಿ ಸುಮ್ಮನೆ. ತಪ್ಪು ಮಾಡಿರೋದು ತಪ್ಪಾಯ್ತು ಅಂತ ಒಪ್ಕೊಂಡಿರ್ಬೇಕಾಗಿತ್ತು ಅಲ್ಲೇ. ಒಪ್ಕೊಳ್ಳಿವ್ರಿ ನೀವು, ಯಾಕೆ ತಪ್ಪಾಗತ್ತೆ ಅಂತ ಒಪ್ಕೊಳ್ಳೋಕೆ ಅವಮಾನವಾ?
ಅಯ್ಯೋ, ತಪ್ಪಾಯ್ತು ಅಂತ ಒಪ್ಕೋತೀನಿ ಕಣವ, ಒಪ್ಕೋತೀನಿ. ಬಿಡ್ಬೇಕಲ್ಲ ಅವರು, ಬಿಡ್ಬೇಕಲ್ಲವ, ಬಿಡ್ಬೇಕಲ್ಲ ನನ್ನ. ಅಯ್ಯೋ, ನನ್ನ ಹಣೆ ಬರ್ಕೆ ಹೊಣೆ ಯಾರು ಅನ್ನಂಗೆ ಆಗೋಗದೆ. ಬೇಡಕತ್ ಬಿಡು. ಅಯ್ಯೋ, ಎಷ್ಟು ದಿವಸ ಇದ್ರೂ ಸಾಯೋದು ಸಾಯದ್ನೇ ಬೇಕು, ಯಾವಾಗಿದ್ರು ಸಾಯನೇ ಬೇಕಲ್ವ? ಏನಂತೆ, ಈಗಲೇ ಮುಂದಾಗೆ ಅವರು ಒಳ್ಳೇದೇ ಅಲ್ವಾ? ಯಾರಿಗೂ ತೊಂದರೆ ಬೇಡ, ಸುಮ್ಮನಿರತ್ತಾಗೆ. ನನ್ನ ಸತ್ ಮೇಲಾರು ಇವ್ರಿಗೆ ಸಮಾಧಾನ ಆಗಲಿ, ಸುಮ್ಕಿರು. ಹಾಳಾದ ಬಡ್ಡೇದ ನಿಮ್ಮ ಅತ್ತೆಗೆ ಭಾಳ ಹೊಟ್ಟೆ ಉರ್ಸ್ಬಿಟ್ಟೆ ನಾನು. ಪಾಪ, ನಾನು ಹೇಳ್ತೀವಿ ಎಲ್ಲರೂ ಸಹಿಸ್ಕೊಬಂದ್ಲು.
ಏ ಸುಮ್ಮನಿರಿ ಮವ, ಏ ಸುಮ್ಕಿರ, ಹೇಳ್ಬೇಡಿ ಆಯ್ತು. ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಆಮೇಲೆ ಹಿಂಗೆ ಹತ್ಕೊಂಡು ಕುತ್ಕೊಂಡು ಹಿಂಗೆ ಇರ್ಚೂರು ಏನು ಮವ ಪ್ರಯತ್ನ? ಸಾವಿರ ಸತಿ ಯತ್ನೆ ಮಾಡಬೇಕು ಅಂತ ತಪ್ಪು ಮಾಡೋಕ್ಕಿಂತ ಮುಂಚೆನೇ. ಸುಮ್ಮನಿರಿ ಆಯ್ತು, ಅಳ್ಬೇಡಿ. ಕೈ ಕಾಲು ತೊಳ್ಕೋಗಿ ಊಟ ಮಾಡಿವ್ರಿ. ಗಂಡಸು ಕಣ್ಣೀರ್ ಹಾಕೊಂಡು ಕುತ್ಕೊಂಡು ಚಂದ ಮವ. ಅದಕ್ಕೆ ಹೇಳೋದು ತಪ್ಪು ಮಾಡಬಾರ್ದು, ತಪ್ಪು ಮಾಡ್ತಾನೆ ಹೇಳೋದು, ಆಡೋದು, ಬಯಸ್ಕೊಳ್ಳೋದೆಲ್ಲ ಬೇಕಾ ಬರೋದು.
ತಪ್ಪು ಮಾಡಬಾರ್ದು. ಆಗದ ಆಗತ್ತಾನೆ ಸುಮ್ಕಿರಿ. ಒಂದು 4 ದಿವಸ ಕಾಲ ಕಳೀರಿ, ಇಲ್ಲ ಇರಿ, ನೋಡಕ್ಕಾಯ್ತದೆ. ಆಮೇಲಿಂದ ಬೇಕಾರೆ ಇದ್ಮ ಅದೇ ಸರಿ ಆಯ್ತದೆ. 4 ದಿವಸ ಕೋಪ ಆಮೇಲೆ ಅವ್ರಿಗೆ ತಣ್ಣಗಾದ್ಮೇಲೆ ಹುಡುಕ್ತಾರಲಾಗ ಹೇಳಕ್ಕಾಯ್ತದೆ.
ಅಯ್ಯೋ, ನಿನ್ನ ಗಡ್ಡ ಬಂದ್ರು ಬಿಟ್ಟನವ, ನನ್ನ ತುಣ್ ಸಾಯಿಸ್ಬಿಡ್ತಾನೆ ಅವ್ನು. ಸರಿ ಇಲ್ಲ, ಮೊದಲೇ ಕಾಪಿ ಇಷ್ಟ ಬೇಡ, ಸುಮ್ಕಿರು. ಅದು ಯಾಕೆ ಬೇಕು? ಇದೇನು ಏನು ಸಾಧಿಸ್ಬೇಕು? ಹಾಳದ್ ಬಡ್ಡೆ ಇದೆ ನಾನು. ಥೂ, ನನ್ನ ಬಾಳಕ್ಕೆ ಬೆಂಕಿ ಇಕ್ಕ ನನಗೆ ನನಗೆ ಉಕ್ಕಳಂಗಾಯ್ತದ ನನಗೆ, ಗೊತ್ತಾ? ಏನು ಮಾಡ್ಯವ ಲತಾ, ಹೇಳ್ಬಿಡವ ಫೋನ್ ಮಾಡಿ, ಈಗ ಹೋಯ್ತೀನಿ ನಾನು.
ಕುತ್ಕೊಳ್ಳಿ ಸುಮ್ಮನೆ. ಎಲ್ಲಿ ಓದಿರಿ ಮಾವ? ಇದಕ್ಕೆ ಮಾವ ಹಿಂಗೆ ಆಡಿರಿ ನೀವು? ಸುಮ್ ಕುತ್ಕೊಳ್ಳಿ ಮಾವ. ಈಗ ತಪ್ಪಿರತ್ತಾನೆ ಮಾತಾಡ್ತಾರ ಅವರು. ಬೋದ್ರು ಬೈಲಿ ಬಿಡಿ ಒಂದು ಬಗ್ಲವ. ನೀವು ತಪ್ಪು ಮಾಡಿರೋದಕ್ಕಲ್ವ ಬೈಯೋದು? ತಪ್ಪು ಮಾಡಕ್ತಾನೆ ಬೈಯೋದು. ಸುಮ್ಮನೆ ಬೈತಾರ? ಸುಮ್ಮನೆ ಇರಿ ಮಾವ ನೀವು. ಹೇಳ್ತಂತಾನೆ ಸುಮ್ಮನೆ ಇರಿ ಮಾವ. 4 ದಿವಸ ಕಣ್ಣು ಮರೆಯಾಗಿ ಇರಿ ಇಲ್ಲೇ. ಅವರು ಬರೋಕಿಲ್ಲ ಈಗಲೇ ಅಂತಂದವ್ರೆ ಕತೆ ನಿಮ್ಮ ಮಗನುವೇ. ಇರಿ ಸುಮ್ಮನೆ ನೀವು. ನೋಡಕ್ಕಾಯ್ತದೆ. ಅವ್ರು ಹುಡ್ಕಾಡಾಗ ತರ್ಕಾಡಾಗ ಇಲ್ಲ ಅವರೇ ಅನ್ಕೊಂಡು ಕರ್ಕೊಂಡು ಹೋಗ್ಕಾಯ್ತದೆ. ಸುಮ್ಕಿರಿ ಮಾವ, ಸುಮ್ಕಿರಿ. ಏನಾಗ ಒಂದೇ ಸಮ ಗೋಳಾಡಿರಿ, ಸುಮ್ಕಿರಿ ಮಾವ.
ಅಯ್ಯೋ ಮಗಳೇ, ಅಯ್ಯೋ ನಾನು ಸಂಸ್ಬಿಡವ. ನಿನ್ನ ಕಾಲ್ಗೆ ಬಿದ್ದುಬಿಡ್ತೀನಿ. ನಮ್ಮ ಅವ್ವನಂಗಿದ್ದೀನಿ ನೀನು. ನಮ್ಮ ಅವ್ವ ಅನ್ಕೊಂಡು ನಿನ್ನ ಕಾಲಿಗೆ ಬಿದ್ದುಬಿಡ್ತೀನಿ. ತಪ್ಪು ಮಾಡ್ಬಿಟ್ಟೆ ಕಣವ, ತಪ್ಪು ಮಾಡ್ಬಿಟ್ಟೆ. ಪಾಪ ಹೆಣ್ಣು ಗಂಗೆ, ಅಯ್ಯೋ ಗಂಗೆ, ಬಾಬಾ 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 ಅಂತವ ಏನು ಒಸಿ ಆಸೆ ಬರ್ತಿದ್ದಿಲ್ಲ ಕಣವ, ಒಸಿ ಆಸೆ ಬರ್ತಿದ್ದಿಲ್ಲ ನನಗೆ. ಅಯ್ಯೋ, ಯೋಚನೆ ಮಾಡಿದೆ ಬಸ್ ಸ್ಟ್ಯಾಂಡಲ್ಲಿ ಮಲಿಕೊಂಡು ಇದರಲ್ಲಿ ಮೈಸೂರಲ್ಲಿ 2 ದಿವಸದನೂ ಯೋಚನೆ ಮಾಡಿ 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 ನನಗೆ ಒಂಥರ ಮನ್ಸಿಗೆ ಭಾಳ ನೋವಾಗೋಯ್ತು. ಹಾಳಾದ ಬಡ್ಡಿದ ನಾನು ಹಿಂಗೆ ಕೆಲಸ ಮಾಡ್ದಲ್ಲ, ಹೆಣ್ಣು ಗಡ್ಡ ತಿನ್ಕೊಂಡು ಗೋಳಾಡ್ತಾ ಕುಂತದೆ, ಅದನ್ನ ನಾನು ಹಿಂಗೆ ಮಾತಾಡ್ಸ್ಬಿಟ್ನಲ್ಲ, ಹಿಂಗೆ ಕೇಳ್ಗಾಲ್ ಬಡ್ಡಿದ ಅಂದ್ಕೊಂಡು ಹೊಸಿ ಹೊಟ್ಟೆ ಉರಿನಿಲ್ಲ ಕಣವ.
ಸುಮ್ಮನೆ ಮಾವ, ಈಗ ಅಳ್ಬೇಡಿ, ಸುಮ್ಕಿರಿ. ಹೋಗಿ ಕೈ ಕಾಲು ತೊಳ್ಕೊಂಡು ಊಟ ಮಾಡಿರಿ.
ಅಯ್ಯೋ, ಏನು ಮಾಡಿದ್ಯವ?
ಏನು ಮಾಡನೆ, ಒಂದ್ ಹೆಸರು ಕತೆ ಅನ್ನ ಮಾಡಿನಿ, ಊಟ ಮಾಡಿರಿ ಹೋಗಿ.
ಅಯ್ಯೋ, ಒಂದೇ ಒಂದು ಚೂರಿಗೆ ಕೊಡವ, ಉಂಡ್ಬಿಟ್ಟು ಹೋಗಿ ಒಳಗೆ ಬೀಳ್ತೀನಿ ಅತ್ತಾಗೆ. 3 ದಿವಸ ಆಗದೆ ಬಾಯಿಗೆ ನೀರು ಬಿಟ್ಟು ಕಣವ, ಏತ್ನಿಗೆ ಊಟನೇ ಸೇರಿಲ್ಲ.
ಹೋಗಿ ಮಾವ ಈಗ, ಹೋಗಿ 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 ಕೈ ಕಾಲು ತೊಳ್ಕೋಗಿ ಊಟ ಮಾಡಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.